ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ 503ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿಗೆ ಜಾಮೀನು ಕೊಡಬೇಕು ಅಂತ ಲಾಯರು ವಾದ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಜಾಮೀನು ಕೊಡೋಕ್ಕಾಗೋದಿಲ್ಲ ಅಂತ ಜಡ್ಜ್ ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ಕಾವೇರಿ ಮತ್ತೆ ಹೇಳ್ತಾಳೆ, ಇಲ್ಲ ಜಡ್ಜ್ ಅವರೇ, ನಾನು ಏನು ಕೂಡ ಸಾಕ್ಷಿ ನಾಶ ಮಾಡೋದಿಲ್ಲ, ಪ್ಲೀಸ್ ನನಗೆ ಹಾಸ್ಪಿಟಲಲ್ಲಿ ಇರೋಕ್ಕಾಗೋದಿಲ್ಲ, ನನಗೆ ಜಾಮೀನನ್ನು ಕೊಡಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದರೆ ಇದನ್ನು ಅವ್ರು ಕೂಡ ಒಪ್ಪೋದಿಲ್ಲ, ನಾವು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಇಲ್ಲಿ ಕಾವೇರಿ ಕಡೆಯಿಂದ ಮತ್ತೆ ಆ ಒಂದು ಲಾಯರ್ ವಾದ ಮಾಡ್ತಾರೆ, ನನ್ನ ಕಕ್ಷಿದಾರರಿಗೆ ಜಾಮೀನು ಕೊಡಲೇಬೇಕು ಅಂತೆಲ್ಲ ಮತ್ತೆ ಅರ್ಜಿನ ಕೊಡ್ಲಿಕ್ಕೆ ಅಂತ ಹೋಗ್ತಾಳೆ. ಆದರೆ ಇಲ್ಲಿ ಜಡ್ಜು ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ, ಜಾಮೀನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಅವರು ಡೈರೆಕ್ಟ್ ಆಗಿ ಒಂದೇ ಮಾತಲ್ಲಿ ಹೇಳ್ತಾರೆ. ಅಲ್ಲಿಂದ ಡೈರೆಕ್ಟ್ ಆಗಿ ಕಾವೇರಿ ಕೂಡ ಜೈಲಿಗೆ ಹೋಗ್ಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಅಂದ್ರೆ ಈ ಒಂದು ವಾದನ ಸೋಮವಾರಕ್ಕೆ ಮುಂದೂಡಲಾಗಿದೆ ಅಂತೇಳಿ ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಎದ್ದು ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಮನೆಯವರೆಲ್ಲ ಒಂದ್ ಕಡೆ ಬರ್ತಾರೆ, ಆ ಕಡೆಯಿಂದ ಕಾವೇರಿನ ಪೊಲೀಸರು ಕರ್ಕೊಂಡ್ ಬರ್ತಾ ಇರ್ತಾರೆ. ಅದೇ ಟೈಮ್ಗೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಲಕ್ಷ್ಮಿ ಮತ್ತೆ ಕೃಷ್ಣ ಅದಾದ್ಮೇಲೆ ಪ್ರತಿಯೊಬ್ರು ಕೂಡ ಇರ್ತಾರೆ. ಅಲ್ಲಿಗೆ ಪೊಲೀಸರು ಕೂಡ ಕಾವೇರಿನ ಕಳಿಸ್ತಾರೆ. ಕಳಿಸಿದ ಮೇಲೆ ತಕ್ಷಣ ಇಲ್ಲಿಗೆ ಕಾವೇರಿಗೆ ತುಂಬಾ ಸಿಟ್ಟು ಬರುತ್ತೆ. ನಿಮ್ಗೇನು ಸ್ವಲ್ಪನೂ ಇದೆ ಇಲ್ವಾ, ನಾ ಇಲ್ಲಿ ನನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆದ್ರೂ ಕೂಡ ನೀವೆಲ್ಲ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ ಅಂತೆಲ್ಲ ಅವಳು ಬೈತಾ ಇರ್ತಾಳೆ. ಅದಕ್ಕೆ ಕೃಷ್ಣ ಮತ್ತೆ ಹೇಳ್ತಾನೆ, ಕಾವೇರಿ ಸುಳ್ಳು ಯಾವುದು ಸತ್ಯ ಯಾವುದು ಅಂತ ನಾವು ಡಿಸೈಡ್ ಮಾಡೋಕ್ಕೆ ನಾವೇ ಹೇಳು, ಅದಕ್ಕೆ ಕೋರ್ಟ್ ಇದೆ, ಅಲ್ಲಿ ಡಿಸೈಡ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೆಂಟ್ರಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ, ಅದೇ ರೀತಿಯಲ್ಲಿ ಗಿರ್ಜಾ ಕೂಡ ಗೊತ್ತಿಲ್ಲ, ಅವಳು ಬಂದು ಹೇಳ್ತಾಳೆ, ಅವಳು ಕೂಡ ನಿಜ ಹೇಳ್ತಾಳಲ್ವಾ ಅಂತೆಲ್ಲ ಕೃಷ್ಣ ಕೂಡ ಹೇಳ್ತಾನೆ. ಅದಾದ್ಮೇಲೆ ಕಾವೇರಿ ಮತ್ತೆ ವೈಷ್ಣವ ಹತ್ರ ಹೋಗ್ತಾಳೆ. ಹೋಗಿದ ತಕ್ಷಣ ಪುಟ ನನ್ನ ಮೇಲೆ ಕೊಲೆ ಆರೋಪ ಹೊದಿಸ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ವೈಷ್ಣವ ಹತ್ರ ಸುಮ್ಮನೆ ಇರ್ತಾನೆ, ಏನು ಕೂಡ ಅವನು ಮಾತಾಡೋದಿಲ್ಲ. ನನ್ನ ಕೊಲೆಗಾತಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ತಕ್ಷಣ ಲಕ್ಷ್ಮಿ ಹೇಳ್ತಾಳೆ, ಹೌದು ಅತ್ತೆ, ನೀವು ಕೊಲೆಗಾತಿನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಮತ್ತೆ ಕೇಳ್ತಾಳೆ, ಅದಕ್ಕೆ ಸಾಕ್ಷಿ ಏನಿದೆ ಅಂತೆಲ್ಲ ಕೇಳ್ತಾಳೆ. ಸಾಕ್ಷಿನ ನಿಮ್ಮ ಮನ್ಸಾಕ್ಷಿ ಒಂದ್ಸಲಿ ಕೇಳ್ಬಿಡಿ, ನೀವು ಕೊಲೆ ಮಾಡಿದ್ರೋ ಇಲ್ವೋ ಅಥವಾ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರೋ ಇಲ್ವೋ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಯಾಕಂದ್ರೆ ಮಗನ ಭವಿಷ್ಯಕ್ಕೋಸ್ಕರ ಸುಳ್ಳು ಹೇಳಿ ಈ ರೀತಿ ಎಲ್ಲ ಮಾಡಿದ್ರಿ, ಮತ್ತೆ ನನ್ನ ಜೀವನದಲ್ಲಿ ಮತ್ತೆ ಕೀರ್ತಿ ಜೀವನದಲ್ಲಿ ಈ ರೀತಿ ಎಲ್ಲ ಆಟ ಆಡಿದ್ದಾರೆ, ನಿಮ್ಗೆ ಯಾವುದು ಕೂಡ ಜ್ಞಾನಕ್ಕೆ ಬರ್ತಾ ಇಲ್ವಾ, ಯಾವುದು ಕೂಡ ಅದಕ್ಕೆಲ್ಲ ಸಾಕ್ಷಿ ಎಲ್ಲ ಬೇಕಾಗಿತ್ತಾ ಅಂತೆಲ್ಲ ಲಕ್ಷ್ಮಿ ಮತ್ತೆ ಕಾವೇರಿ ನಡುವೆ ತುಂಬಾ ಜಗಳ ಕೂಡ ಆಗ್ತಾ ಇರ್ತೈತೆ. ಅದಕ್ಕೆ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಅತ್ತೆ ನೀವು ಬೆಂಕಿ ಹತ್ರ ಆಟ ಆಡ್ತಾ ಇದ್ದೀರಾ, ಅದನ್ನ ಚಳಿ ಕಾಯಿಸ್ಕೊಂಡ್ರೆ ಮೈ ಚಳಿ ಆಗುತ್ತೆ, ಅದ್ರ ಜೊತೆ ಆಟ ಆಡಕ್ಕೆ ಹೋದ್ರೆ ನಿಮ್ಮ ಮೈಯೇ ಸುಟ್ಟೋಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕಾವೇರಿ ಮತ್ತೆ ಹೇಳ್ತಾಳೆ, ಏನೇ ಒಂದೆರಡು ಲಾ ಪಾಯಿಂಟ್ ಇಟ್ಕೊಂಡು ನನ್ನ ಎದುರಿಸ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಇಲ್ಲ ಅತ್ತೆ, ನನ್ನ ಮತ್ತೆ ನಡುವೆ ಕುರುಕ್ಷೇತ್ರ ಬೇಕಾದ್ರೆ ನಡೀಲಿ, ಇದರಲ್ಲಿ ಸತ್ಯ ಗೆಲ್ಲುತ್ತೋ ಸುಳ್ಳು ಗೆಲ್ಲುತ್ತೋ ನೋಡೇ ಬಿಡ ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಕಾವೇರಿ ಅಮ್ಮ ಬಂದು ಕಾವೇರಿಗೆ ಚೆನ್ನಾಗಿ ಹೊಡಿತಾಳೆ. ಏ ಕಾವೇರಿ, ನೀನ್ ಮಾಡ್ತಿರೋದು ನೋಡಿದ್ರೆ ನಂಗೆ ಯಾಕೋ ನಿಜ ನೀನು ಕೊಲೆ ಮಾಡಿದ್ಯಾ ಅನ್ಸುತ್ತೆ ಅಂತೆಲ್ಲ ಅವಳು ಕಪಾಳಕ್ಕೆ ಹೊಡಿತಾ ಇರ್ತಾಳೆ. ತಕ್ಷಣ ಪೊಲೀಸ್ ಬಂದ್ಬಿಟ್ಟು ಇವರು ನಮ್ಮ ಕಸ್ಟಡಿಲಿದ್ದಾರೆ, ಆ ರೀತಿ ಎಲ್ಲ ಕೈ ಮಾಡಬಾರ್ದು ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೋಗ್ತಾರೆ. ಕಾವೇರಿ ಮತ್ತೆ ಇಲ್ಲ ಮಾತಾಡಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇಲ್ಲ ಮೇಡಮ್ ಬಂದ್ಬಿಡಿ, ನಾವು ಹೋಗಿ ಕರ್ಕೊಂಡು ಹೋಗ್ಬೇಕು ಅಂತೆಲ್ಲ ಪೊಲೀಸು ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಲಕ್ಷ್ಮಿ, ಕೃಷ್ಣ, ಅದಾದ್ಮೇಲೆ ಕೀರ್ತಿ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿ ಕೀರ್ತಿ ನಾನು ಕೂಡ ಹೋಗ್ತೀನಿ ಅಂತ ಹೋಗ್ತಾಳೆ. ಆದ್ರೆ ಅವರಮ್ಮ ಬಿಡೋದಿಲ್ಲ, ಇಲ್ಲೇ ನಿಂತ್ಕೊ ಅಂತ ಅವಳನ್ನ ಹಿಡ್ಕೊಂಡು ನಿಂತ್ಕೊಂತಾಳೆ. ಆಗ ಅವಳು ಕೂಡ ಸುಮ್ಮನೆ ಆಗ್ತಾಳೆ. ಇಲ್ಲಿ ಲಾಯರ್ ನಡುವೆ ಇಬ್ರು ಕೂಡ ವಾದ ಕೂಡ ಮಾಡ್ತಾ ಇರ್ತಾರೆ. ಏನ್ ಮೇಡಮ್ ವೆದರು ತುಂಬಾ ಚೇಂಜ್ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಇಲ್ಲ ಕರೆಕ್ಟ್ ಆಗಿದೆಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ಕಾವೇರಿ ಕಡೆ ಇರೋಂಥ ಲಾಯರ್ ಮತ್ತೆ ಈ ಕಡೆ ಕೀರ್ತಿ ಕಡೆ ಇರ್ತಕ್ಕಂಥ ಲಾಯರ್ ಇಬ್ರು ನಡುವೆ ಮುಖಾಮುಖಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಮೇಡಮ್, ಯಾಕೆ ಕೇಸನ್ನೇನಾದ್ರು ಸೋಲ್ತೀನಿ ಅಂತ ಭಯ ಆಗ್ತಿದ್ಯಾ ಅಂತೆಲ್ಲ ಅವನು ಕೂಡ ಕೇಳ್ತಾನೆ. ನನಗೆ ಭಯನ, ನಾನು ಸೋಲೋದು ಅದೆಲ್ಲ ಮಾತೇ ಇಲ್ಲ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಪ್ರತಿಯೊಬ್ಬರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಕಾವೇರಿ ಬಗ್ಗೆನೇ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ನಂಗೆ ಯಾಕೋ ಕೀರ್ತಿ ಮೇಲೆ ಎಲ್ಲ ಡೌಟು ಅಂತೆಲ್ಲ ಇಲ್ಲಿ ವಿಧಿ ಕೂಡ ಹೇಳ್ತಾರೆ. ಅದಾದ್ಮೇಲೆ ಇಲ್ಲಿ ಅಂಕಿತ್ ಕೂಡ ಹೇಳ್ತಾನೆ, ಏನ್ ವಿಧಿ, ನಮ್ಮಮ್ಮನ ಮೇಲೆ ನೀನು ಯಾವಾಗಲೂ ಆರೋಪ ಮಾಡ್ತೀಯಾ, ಯಾಕೆ ನಾವೇ ತಗೊಂಡೋಗಿ ನೀನು ಜೈಲಲ್ಲಿ ಹಾಕಿದ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ನೀವು ತಾನೇ ಮಾಡಿದ್ದು, ನೀವೆಲ್ಲ ಸೇರ್ಕೊಂಡು ತಾನೇ ಮಾಡಿದ್ದು, ಅಮ್ಮ ಜೈಲಲ್ಲಿ ಹಾಕಿರಂತ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕೃಷ್ಣ ಮತ್ತೆ ಹೇಳ್ತಾನೆ, ವಿಧಿ ಇದಕ್ಕೆಲ್ಲ ಕೋರ್ಟ್ ಇದೆ, ಅದರಲ್ಲಿ ಪ್ರತಿಯೊಂದು ಕೂಡ ಡಿಸೈಡ್ ಆಗುತ್ತೆ, ನೀನ್ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀಯಾ ಅಂತೆಲ್ಲ ಕೃಷ್ಣ ಕೂಡ ಹೇಳ್ತಾನೆ. ತಕ್ಷಣ ಇಲ್ಲಿ ವಿಧಿ ಸಿಟ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅದಾಗಿದ ತಕ್ಷಣ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಕರ್ಕೊಂಡು ಮನೆಗೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಲಕ್ಷ್ಮಿ ನೀ ಅಲ್ಲೇ ನಿಂತ್ಕೋ ಅಂತೆಲ್ಲ ಹೇಳ್ತಾನೆ. ಆದ್ರೆ ಪ್ರತಿಯೊಬ್ಬರು ಕೂಡ ಶಾಕ್ ಆಗುತ್ತೆ, ಏನ್ ಹೇಳ್ತಾ ಇರ್ಬೋದು, ಯಾಕೆ ಮನೆಗೆ ಬಂದ್ರೆ ಯಾಕೆ ಈ ರೀತಿ ಹೇಳ್ತಾರಲ್ಲ ಅಂತೆಲ್ಲ ಅಂದ್ಕೊಂತಾರೆ. ಅದಾದ್ಮೇಲೆ ಹಾಗಲ್ಲ, ನೀನು ಸಾವನ್ನ ಗೆದ್ದು ಬಂದಿರೋಳು, ಡೈರೆಕ್ಟ್ ಆಗಿ ಮನೆಗೆ ಕರ್ಕೋಬಾರ್ದು ಅಂತ ಕೃಷ್ಣ ಹೇಳ್ತಾನೆ. ತಕ್ಷಣ ಅಲ್ಲಿ ಅಜ್ಜಿ ಕೂಡ ಅಂದ್ರೆ ಆ ರೀತಿ ಅಲ್ಲಮ್ಮ, ಆರತಿ ಮಾಡಿ ಕರ್ಕೋಬೇಕು ಅಂತೆಲ್ಲ ಅಜ್ಜಿ ಹೇಳ್ತಾರೆ. ಅದಾದ್ಮೇಲೆ ಗಂಗಾ ಕೂಡ ಆರತಿ ತಗೊಂಡು ಬರ್ತಾರೆ. ಇಬ್ರಿಗೂ ಕೂಡ ದೃಷ್ಟಿ ತೆಗೆದ್ಬಿಟ್ಟು ಒಳಗೆ ಕರ್ಕೊಂತಾರೆ. ಕರ್ಕೊಂಡದಾದ್ಮೇಲೆ ಇಲ್ಲಿ ಕೃಷ್ಣ ಮತ್ತೆ ಹೇಳ್ತಾನೆ, ಲಕ್ಷ್ಮಿ ನಿನ್ ಮೇಲೆ ಜವಾಬ್ದಾರಿ ತುಂಬಾ ಇದೆ ಇನ್ಮೇಲೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನ್ ಮಾವ ಅಂತೆಲ್ಲ ಅವಳು ಕೂಡ ಕೇಳ್ತಾಳೆ. ಯಾಕಂದ್ರೆ ಈಗ ಸಂಬಂಧಗಳು ದೂರ ದೂರ ಆಗಿದೆ, ಅದನ್ನ ತುಂಬಾ ಗಟ್ಟಿ ಮಾಡೋ ಜವಾಬ್ದಾರಿ ನಿನ್ ಕೈಲಿದೆ ಅಂತೆಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಇಲ್ಲಿ ಪ್ರತಿಯೊಬ್ರು ಕೂಡ ತುಂಬಾ ಖುಷಿ ಕೂಡ ಪಡ್ತಾರೆ. ಅದಾದ್ಮೇಲೆ ಇಲ್ಲಿ ವಿಧಿಗೆ ತುಂಬಾ ಸಿಟ್ಟು ಬರುತ್ತೆ. ಯಾಕಂದ್ರೆ ಅಮ್ಮನ್ನ ಜೈಲಿಗೆ ಕಳ್ಸಿರೋದು ಇವಳು, ಇವಳು ಮನೆಗೆ ಬಂದಿರೋದು ನನಗೆ ತುಂಬಾ ಸಿಟ್ಟು ಬಂದಿದೆ ಅಂತ ಅಲ್ಲಿಂದ ವಿಧಿ ಹೊರಟೋಗ್ತಾಳೆ. ಇದೆಲ್ಲ ಆದ್ಮೇಲೆ ವೈಷ್ಣವ್ ಮತ್ತೆ ಅದಾದ್ಮೇಲೆ ಲಕ್ಷ್ಮಿ ಇಬ್ಬರು ಕೂಡ ರೂಮ್ಗೆ ಅಂತ ಹೋಗ್ತಾರೆ. ಇಲ್ಲಿ ಲಕ್ಷ್ಮಿಗೆ ತುಂಬ ಫೀಲ್ ಆಗುತ್ತೆ, ಯಾಕಂದರೆ ಪ್ರತಿಯೊಂದು ಕೂಡ ನಾನು ಇಷ್ಟು ದಿವಸ ಮಿಸ್ ಮಾಡ್ಕೊಂಡಿದ್ದೆ, ಅದೇ ರೀತಿ ವೈಷ್ಣವ್ ಕೂಡ ಮಿಸ್ ಮಾಡ್ಕೊಂಡಿದ್ದೆ ಅಂತ ಅವಳು ಕೂಡ ತುಂಬ ಫೀಲಿಂಗಲ್ಲಿ ಇಡೀ ರೂಮೆಲ್ಲ ನೋಡ್ತಾ ಇರ್ತಾಳೆ. ಅದೇ ರೀತಿ ತಪ್ಕೊಂಡು ಕೂಡ ಇಬ್ಬರು ಕೂಡ ಅಳ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.